ನನ್ನ ಹೆಸರು ರಮ್ಯಾ. ಅಪ್ಪ ಅಮ್ಮನ ಮುದ್ದಿನ ಮಗಳು. ನನಗೆ ಒಬ್ಬಳು ತಂಗಿ ಇದ್ದಾಳೆ. ನನಗೂ ಮತ್ತು ಅವಳಿಗೂ ಅಷ್ಟಕ್ಕಷ್ಟೇ. ಅವಳು ತೀರಾ ಕಪ್ಪಗೆ ಇದ್ದಾಳೆ, ನಾನು ಬೆಳ್ಳಗೆ ಇದ್ದೇನೆ. ಪ್ರತಿಯೊಬ್ಬರು ಅವಳನ್ನು ಬೈಯುತ್ತಾರೆ, ನನ್ನನ್ನು ಹೊಗಳುತ್ತಾರೆ. ನಿನ್ನ ಅಕ್ಕನ ರೀತಿ ನೀನು ಹುಟ್ಟಿಲ್ಲ, ನೀನು ಅಸಹ್ಯ, ನೀನು ಕಪ್ಪಗೆ ಇದ್ದೀಯಾ ಅಂತ. ಅದನ್ನು ತಿಳಿದು ನನಗೆ ಬೇಸರವಾಗುತ್ತಿತ್ತು. ಏಕೆಂದರೆ ಕಪ್ಪಿರಲಿ ಬಿಳಿ ಇರಲಿ, ಅವಳು ನನ್ನ ತಂಗಿ. ಆದರೆ ಈ ಜನಗಳಿಗೆ ಏಕೆ ಅರ್ಥವಾಗುತ್ತಿಲ್ಲ? ನಮ್ಮಿಬ್ಬರ ಮಧ್ಯೆ ಬೇಕು ಅಂತ ಬೆಂಕಿ ಹಚ್ಚುತ್ತಾ ಇದ್ದಾರೆ. ನಾನು ಅವಳಿಗೆ ತೋರಿಸುವ ಪ್ರೀತಿ ಯಾವಾಗಲೂ ಬೆಳ್ಳಗೆ ಇರುತ್ತದೆ. ಅದು ಅವಳಿಗೆ ಅರ್ಥವಾಗುತ್ತಿಲ್ಲ. ನನ್ನ ಸೋದರತ್ತೆ ಯಾವಾಗಲೂ ನನ್ನ ಮೇಲೆ ಚಾಡಿ ಹೇಳುತ್ತಿರುತ್ತಾರೆ. ನಿನ್ನ ಅಕ್ಕ ಪ್ರತಿಯೊಬ್ಬರ ಹತ್ತಿರ ನನ್ನ ತಂಗಿ ಕಪ್ಪಾಗಿದ್ದಾಳೆ, ನಾವಿಬ್ಬರು ಒಟ್ಟಿಗೆ ಹೋದರೆ ನನಗೆ ನಾಚಿಕೆ ಆಗುತ್ತದೆ. ಈ ರೀತಿಯ ಮಾತುಗಳನ್ನು ಹೇಳಿ ಹೇಳಿ ನಮ್ಮಿಬ್ಬರನ್ನು ಇನ್ನೂ ದೂರ ಮಾಡುತ್ತಿದ್ದಾರೆ. ಅಪ್ಪ ಅಮ್ಮನಿಗೂ ಕೂಡ ಸಾಕಾಗಿ ಬಿಟ್ಟಿದೆ. ಎಷ್ಟು ಅಂತ ಅವರು ಕೂಡ ಒದ್ದಾಡುತ್ತಾರೆ. ಅದಕ್ಕೆ ನನ್ನನ್ನು ಹಾಸ್ಟೆಲ್ಗೆ ಹಾಕಿದರು. ಸ್ವಲ್ಪ ದಿನ ನೆಮ್ಮದಿಯಾಗಿದ್ದೆ. ಪುನಃ ಶುರುವಾಯಿತು. ಈಗ ಕೆಲಸ ನಮ್ಮ ಮನೆಯ ಪಕ್ಕದಲ್ಲಿ ಸಿಕ್ಕಿದೆ. ಪಿಜಿಯಲ್ಲಿ ಇರುವಂತೆ ಕೂಡ ಇಲ್ಲ. ಪಿಜಿಯಲ್ಲಿ ಇದ್ದರೆ ಜನಗಳು ಆಡಿಕೊಳ್ಳುತ್ತಾರೆ. ಸ್ವಂತ ಅಪ್ಪ ಅಮ್ಮನ ಜೊತೆ ಅಡ್ಜಸ್ಟ್ ಆಗದೆ ಇರುವವರು ಬೇರೆಯವರ ಜೊತೆ ಹೇಗೆ ಅಡ್ಜಸ್ಟ್ ಆಗುತ್ತಾರೆ? ಇವರನ್ನು ಚೆನ್ನಾಗಿ ಸಾಕಿಲ್ಲ, ಮದುವೆ ಮಾಡಿಕೊಂಡರೆ ಆ ಮನೆಯನ್ನು ಹಾಳು ಮಾಡುತ್ತಾರೆ ಅಂತ ಜನರ ಮಾತನ್ನು ಕೇಳಲು ಇಷ್ಟಪಡದೆ ಅಪ್ಪ ಅಮ್ಮ ನನ್ನನ್ನು ಮನೆಯಲ್ಲಿ ಇಟ್ಟುಕೊಂಡರು. ಒಂದು ದಿನವಾಗಿಲ್ಲ ನಾನು ಮನೆಗೆ ಬಂದು ನನ್ನ ತಂಗಿಯ ಗಲಾಟೆ ಶುರುವಾಯಿತು. ಆಗ ಅಮ್ಮ ಅವಳ ಗೆಳತಿಗೆ ಫೋನ್ ಮಾಡಿದಳು. ಅವರ ಮಗ ಫಾರಿನಿಂದ ಬಂದಿದ್ದಾನಂತೆ, ಮದುವೆ ಆಗಿ ಹೊರಟು ಹೋಗಲಿ ಅಂತ ಕಣ್ಣಿಗೆ ಕಾಣದೆ ದೇಶಾಂತರ ಎಲ್ಲೋ ಒಂದು ಕಡೆ ನೆಮ್ಮದಿಯಾಗಿರುತ್ತಾಳೆ ಅನ್ನುವುದು ಅಪ್ಪ ಅಮ್ಮನ ಅಭಿಪ್ರಾಯ. ಹೆಣ್ಣು ನೋಡುವ ಶಾಸ್ತ್ರ ಹುಡುಗ ನನ್ನ ಫೋಟೋದಲ್ಲಿ ನೋಡಿ ಒಪ್ಪಿಕೊಂಡನಂತೆ. ಯಾವುದೇ ಹುಡುಗ ನೋಡಿದರೂ ಕೂಡ ನನ್ನನ್ನು ಬೇಡ ಅಂತ ಅನ್ನುವುದಿಲ್ಲ. ಕಣ್ಣು ಕುಕ್ಕುವ ಸೌಂದರ್ಯ ನನ್ನದು. ಏಕೆ ಆ ಭಗವಂತ ಕೊಟ್ಟ ನನ್ನ ಸೌಂದರ್ಯವೇ ನನಗೆ ಶತ್ರು ಅಂತ ತುಂಬ ಸಲ ಅನಿಸಿದೆ. ಅಪ್ಪ ಅಮ್ಮ ತುಂಬ ಕಣ್ಣೀರು ಹಾಕುತ್ತಿದ್ದರು. ಈಗ ತಾನೇ ವಿದ್ಯಾಭ್ಯಾಸ ಮುಗಿಸಿದ್ದಳು, ಒಂದೆರಡು ವರ್ಷ ನಮ್ಮ ಜೊತೆ ಇದ್ದಿದ್ದರೆ ಆಗುತ್ತಿತ್ತು. ಆದರೆ ವಿಧಿ ಇಲ್ಲ, ನಾನು ಈ ಮನೆಯನ್ನು ಬಿಟ್ಟು ಹೋಗಲೇಬೇಕು. ಅಮ್ಮನ ಗೆಳತಿ ಆಗಿದ್ದರಿಂದ ಹುಡುಗನ ಅಮ್ಮ ಯಾವುದೇ ಬೇಡಿಕೆ ಇಟ್ಟಿಲ್ಲ. ಮದುವೆಯನ್ನು ಚೆನ್ನಾಗಿ ಮಾಡಿಕೊಡು, ನಮಗೆ ಸಂಬಂಧಿಕರು ಜಾಸ್ತಿ ಅಷ್ಟೇ. ನಿನ್ನ ಮಗಳಿಗೆ ಅಳಿಯನಿಗೆ ನಿನಗೇನಿಷ್ಟ ಬರುತ್ತದೆ ಅದು ಕೊಟ್ಟರೂ ಸರಿ, ಕೊಟ್ಟಿಲ್ಲವಾದರೂ ಪರವಾಗಿಲ್ಲ ಅಂತ ಹೇಳಿದಳು. ಆದರೆ ಅಪ್ಪ ಅಮ್ಮ ನನ್ನ ಪಾಲಿನ ಆಸ್ತಿಯನ್ನು ಕೂಡ ಬರೆದುಕೊಟ್ಟರು ಮದುವೆಯಲ್ಲಿ. ಏಕೆಂದರೆ ಮುಂದೆ ನನ್ನ ತಂಗಿ ಆ ಆಸ್ತಿ ಕೂಡ ನನ್ನದು ಅಂತ ನನಗೆ ತೊಂದರೆ ಮಾಡಬಾರದು. ತಂಗಿ ಈಗಲೂ ಕೂಡ ಬೇಸರ ಮಾಡಿಕೊಂಡಿದ್ದಳು. ಇನ್ನು ಕಾಟ ಕೊಡಲು ಸಾಧ್ಯವಿಲ್ಲ ಇವಳಿಗೆ, ಮದುವೆಯಾಗಿ ಫಾರಿನ್ಗೆ ಹೊರಟು ಹೋಗುತ್ತಾಳೆ ಅಂತ. ಹುಡುಗ ತುಂಬ ಸುಂದರವಾಗಿದ್ದಾನೆ, ಇನ್ನೇನು ಆರಾಮವಾಗಿ ಇರುತ್ತಾಳೆ. ಅದು ಕೂಡ ಅವಳಿಗೆ ಬೇಸರವಾಗುತ್ತಿತ್ತು. ನನ್ನ ಗಂಡ ತಾಳಿ ಕಟ್ಟಬೇಕಾದಾಗ ನನಗೆ ತುಂಬ ಸಂಕಟವಾಗುತ್ತಿತ್ತು. ತವರು ಮನೆಯಿಂದ ಹೋಗಬೇಕಾದಾಗ ನನ್ನ ಪ್ರೀತಿಯ ತಂಗಿಯ ಪ್ರೀತಿಯನ್ನು ನಾನು ತೆಗೆದುಕೊಳ್ಳದೆ ಹೋಗುತ್ತಿದ್ದೇನೆ. ಭಗವಂತ ಅವಳಿಗೆ ಒಳ್ಳೆಯ ಬುದ್ಧಿಯನ್ನು ಕೊಡು, ನನ್ನ ಪ್ರೀತಿ ಅರ್ಥವಾಗುವಂತೆ ಮಾಡು ಅಂತ ಬೇಡಿಕೊಂಡೆ. ಅವರಿಗೆಲ್ಲ ವಿದಾಯ ಹೇಳಿ ಬರಬೇಕಾದಾಗ ನನಗೆ ಅವರನ್ನು ಬಿಟ್ಟು ಹೋಗುತ್ತಿದ್ದೇನೆ ಅಂತ ದುಃಖವಿಲ್ಲ. ಬದಲಿಗೆ ಪರಿಪೂರ್ಣವಾದ ಎಲ್ಲರ ಹಾರೈಕೆಯನ್ನು ತೆಗೆದುಕೊಂಡು ಹೋಗುತ್ತಿದ್ದೇನೆ ಅಂತ ಅನಿಸಿಲ್ಲ. ಪ್ರತಿಯೊಬ್ಬರಿಗೂ ಹೇಳಿದೆ, ಪುನಃ ಬರುತ್ತೇನೆ, ಬೇಸರ ಮಾಡಿಕೊಳ್ಳಬೇಡಿ ಅಂತ. ನಾನು ಕಾರಿನಲ್ಲಿ ಕುಳಿತುಕೊಂಡ ತಕ್ಷಣ ನನ್ನ ಗಂಡ ರವಿ ನನ್ನ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಕಣ್ಣಿನಲ್ಲಿ ಸಾಂತ್ವನ ನೀಡಿದ. ನಿನಗೆ ನಾನಿರುವೆ, ಹೆದರಬೇಡ ಅಂತ. ಅವನಿಗೂ ಕೂಡ ನಮ್ಮ ಮನೆಯಲ್ಲಿ ಅಕ್ಕ ತಂಗಿಯರ ಪರಿಸ್ಥಿತಿ ತಿಳಿದಿದೆ. ಇದು ಯಾವಾಗಲೂ ಸತ್ಯ. ಬದುಕಿನಲ್ಲಿ ಒಂದು ಕಿತ್ತುಕೊಂಡರೆ ಭಗವಂತ ಇನ್ನೊಂದು ಕೊಟ್ಟೇ ಕೊಡುತ್ತಾನೆ. ತಂಗಿಯ ಪ್ರೀತಿ ಸಿಕ್ಕಿಲ್ಲ ನನಗೆ. ತಂಗಿಯ ಜೊತೆ ಅಪ್ಪ ಅಮ್ಮನ ಪ್ರೀತಿಯೂ ಕೂಡ. ಏಕೆಂದರೆ ಅವರು ತುಂಬ ಸಮಯಗಳ ಕಾಲ ನನ್ನ ಜೊತೆ ಇರಲು ಸಾಧ್ಯವಾಗಲಿಲ್ಲ ಅನಾವಶ್ಯಕ ಕಾರಣಗಳಿಂದ. ಆದರೆ ಈಗ ಎದೆಗೂಡಿನಲ್ಲಿ ಬಚ್ಚಿಟ್ಟುಕೊಂಡು ನನ್ನ ಗಂಡ ತುಂಬ ನನ್ನನ್ನು ಪ್ರೀತಿಸುತ್ತಾನೆ. ತುಂಬ ಅಂದರೆ ತುಂಬ. ನಾನೆಂದರೆ ಅವನಿಗೆ ಇಷ್ಟ. ನನ್ನನ್ನು ಬಿಟ್ಟು ಒಂದು ಕ್ಷಣವೂ ಕೂಡ ಇರುವುದಿಲ್ಲ. ಅತ್ತೆ ಹೇಳುತ್ತಿದ್ದರು, ನನ್ನ ಮಗ ತುಂಬ ಪ್ರಾಕ್ಟಿಕಲ್ ಇದ್ದ, ನೀನು ಬಂದ ಮೇಲೆ ತುಂಬ ಎಮೋಷನಲ್ ಆಗಿದ್ದಾನೆ. ಈ ಬದುಕು ಕೊಟ್ಟ ಭಗವಂತನಿಗೆ ಪ್ರತಿದಿನವೂ thanks ಹೇಳುತ್ತಿದ್ದೇನೆ. ಏಕೆಂದರೆ ನನಗಾಗಿ ಅವರು ಫಾರಿನ್ಗೆ ಹೋಗುವ ಅವರ ಕೆಲಸವನ್ನು ರಿಸೈನ್ ಮಾಡಿ ಇಲ್ಲೇ ಹೊಸ ಕೆಲಸವನ್ನು ಹುಡುಕಿಕೊಂಡರು. ನಾನು ಮತ್ತು ಅವರು ಫಾರಿನ್ಗೆ ಹೋದರೆ ನನ್ನ ತಂಗಿ ಮತ್ತು ಅಪ್ಪ ಅಮ್ಮನ ಜೊತೆ ನನಗೆ ಗ್ಯಾಪ್ ಆಗಿಬಿಡುತ್ತದೆ. ನಮ್ಮ ಸಂಸಾರ ಸರಿ ಹೋಗುವುದಿಲ್ಲ. ಸಂಬಂಧವೂ ಕೂಡ ಬಿಸಿಯಾಗಿದ್ದಾಗಲೇ ಅದನ್ನು ಸರಿ ಮಾಡಬೇಕು ಅನ್ನುವುದು ಅವರ ಅಭಿಪ್ರಾಯ. ಇದೆಲ್ಲ ನನಗೆ ತಿಳಿದಿರಲಿಲ್ಲ. ನನ್ನ ಗೆಳತಿ ಅವರ ಆಫೀಸ್ನವಳೇ, ಅವಳಿಗೆ ಎಲ್ಲ ವಿಷಯವೂ ತಿಳಿದಿರುತ್ತದೆ. ನೀನು ತುಂಬ ಅದೃಷ್ಟವಂತೆ, ನಿನ್ನ ಗಂಡ ತುಂಬ ಪ್ರೀತಿಸುತ್ತಾನೆ ನಿನ್ನನ್ನು ಅಂದಳು. ಆ ಪ್ರೀತಿಯ ಮಳೆಯಲ್ಲಿ ನಾನು ನೆನೆಯುತ್ತಾ ಇದ್ದೆ. ಅದ್ಭುತವಾದ ಕ್ಷಣಗಳು. ರವಿಯ ಜೊತೆ ಕಳೆಯುವ ಪ್ರತಿ ಕ್ಷಣವೂ ಕೂಡ ಸ್ವರ್ಗಕ್ಕಿಂತ ಕಡಿಮೆ ಇಲ್ಲ. ನಾನು ಏನಾದರೂ ಆಸೆಪಟ್ಟರೆ ನಾನು ಬಾಯಿ ಬಿಟ್ಟು ಕೇಳುವುದಕ್ಕಿಂತ ಮುಂಚೆ ಅವರೇ ಎಲ್ಲವನ್ನು ತಂದುಕೊಡುತ್ತಿದ್ದರು. ನನ್ನ ಪಾಲಿನ ಸರ್ವಸ್ವ. ಅವರಿಗಾಗಿ ನನ್ನ ಸರ್ವಸ್ವವನ್ನು ಅರ್ಪಿಸಿದೆ.
ಅವರೇ ಎಲ್ಲ ಕೆಲಸಕ್ಕೆ ಹೋಗಬೇಡ, ಮನೆಯಲ್ಲಿ ಇರು, ನಾನು ತರುವುದು ಸಾಕು, ಆರಾಮವಾಗಿ ರೆಸ್ಟ್ ಮಾಡು ಅಂತ ಹೇಳಿದರು. ನೀನು ಯಾಕೆ ಕಷ್ಟಪಡುತ್ತೀಯಾ ಅಂತ. ಅದೇ ಸಮಯಕ್ಕೆ ನಾನು ಪ್ರೆಗ್ನೆಂಟ್ ಆದೆ. ಮಗು ಸ್ವಲ್ಪ ದೊಡ್ಡದು ಆಗಲಿ, ಅಲ್ಲಿಯವರೆಗೂ ಹೋಗಲು ಸಾಧ್ಯವಿಲ್ಲ ಅಂತ ಸುಮ್ಮನಾದೆ. ಇತ್ತೀಚೆಗೆ ಅವರು ನನ್ನ ಜೊತೆ ತುಂಬ ಕೋಪ ಮಾಡಿಕೊಂಡಿರುತ್ತಾರೆ. ಮೊದಲಿನ ರೀತಿ ಆರಾಮವಾಗಿ ಇರುವುದಿಲ್ಲ. ವಿಷಯ ಏನು ಅಂತ ತಿಳಿಯುತ್ತಿಲ್ಲ. ಪ್ರೆಗ್ನೆನ್ಸಿಯಲ್ಲಿ ನನಗೆ ಕೋಪ ಬರಬೇಕು ಚಿಕ್ಕ ಚಿಕ್ಕ ವಿಷಯಕ್ಕೆ. ಆದರೆ ನಾನು ಎಷ್ಟು ಸಮಾಧಾನವಾಗಿದ್ದರೂ ಕೂಡ ನನಗೆ ಬೇಸರ ಮಾಡಿಸುತ್ತಾರೆ. ಅಷ್ಟೊಂದು ಪ್ರೀತಿ ಕೊಟ್ಟಿದ್ದಾರೆ, ಸ್ವಲ್ಪ ದಿನ ಕಷ್ಟ ಕೊಟ್ಟರೂ ಪರವಾಗಿಲ್ಲ, ಅದನ್ನು ಕೂಡ ನಾನು ಸಹಿಸಿಕೊಳ್ಳಬಹುದು ಅಂತ ನನ್ನ ಪಾಡಿಗೆ ನಾನು ದೇವರ ಕಥೆಗಳು, ಬುಕ್ಕುಗಳನ್ನು ಓದುವುದು, ಮಗುವಿನ ಆರೈಕೆ, ಮಗುವಿಗಾಗಿ ಏನು ತಿನ್ನಬೇಕು, ಏನು ಮಾಡಬಾರದು, ಏನು ಮಾಡಬೇಕು, ಈ ಕೆಲಸಗಳಲ್ಲಿ ನಿರಂತರವಾಗಿ ವ್ಯಸ್ತವಾಗಿದ್ದೆ. ಇಂದು ಶಾಪಿಂಗ್ಗೆ ಕರೆದುಕೊಂಡು ಹೋದರು. ತುಂಬ ದಿನಗಳಿಂದ ನನಗೆ ಆಫೀಸ್ನಲ್ಲಿ ಟೆನ್ಷನ್ ಇದ್ದು ನಿನ್ನನ್ನು ಎಲ್ಲೂ ಕರೆದುಕೊಂಡು ಹೋಗಿಲ್ಲ ಹೊರಗಡೆ ಅಂತ ಶಾಪಿಂಗ್ಗೆ ಕರೆದುಕೊಂಡು ಹೋದರು. ಅದೇ ನಿಧಾನವಾಗಿ ಹೋಗಿ ಬನ್ನಿ, ಅವಳು ಹುಷಾರು ಅಂತ ಪ್ರತಿ ಬಾರಿ ನನ್ನ ಗಂಡನಿಗೆ ಹೇಳುತ್ತಿದ್ದರು. ಶಾಪಿಂಗ್ ಎಲ್ಲ ಆಯಿತು, ಇನ್ನೇನು ಹೋಟೆಲ್ಗೆ ಹೋಗಿ ಏನಾದರೂ ತಿನ್ನಬೇಕು ಅಂತ ಅಂದುಕೊಂಡೆ. ಎಲ್ಲಿದ್ದಳು ತಿಳಿದಿಲ್ಲ. ಅವಳನ್ನು ನೋಡಿ ತುಂಬ ತಿಂಗಳು ಆಗಿತ್ತು. ನನ್ನ ತಂಗಿ ತುಂಬ ಸಣ್ಣಗೆ ಆಗಿದ್ದಾಳೆ, ಕಣ್ಣುಗಳಲ್ಲಿ ಕಾಂತಿ ಇಲ್ಲ. ಅವಳನ್ನು ನೋಡಿದರೆ ಅಯ್ಯೋ ಪಾಪ ಅಂತ ಅನಿಸುತ್ತದೆ. ನನ್ನ ಗಂಡನನ್ನು ಓಡಿ ಬಂದು ಗಟ್ಟಿಯಾಗಿ ತಬ್ಬಿಕೊಂಡಳು. ಬಾವ ಅಂತ ಏನನ್ನೋ ಹೇಳಲು ಬಂದಳು. ಅಷ್ಟರಲ್ಲಿ ನನ್ನ ಗಂಡ ನನ್ನ ಕಡೆ ಸನ್ನೆ ಮಾಡಿದರು. ಅವಳು ಸುಮ್ಮನಾದಳು. ನಂತರ ಅಳುತ್ತಾ ಅವರನ್ನು ಕರೆದುಕೊಂಡು ಹೋದಳು. ಅಷ್ಟೊಂದು ಅವರಿಬ್ಬರು ಕ್ಲೋಸ್ ಇದ್ದಾರೆ, ಒಬ್ಬರನ್ನು ಒಬ್ಬರು ಹಗ್ ಮಾಡಿಕೊಳ್ಳುವಷ್ಟು ಅಂತ ನನಗೆ ತಿಳಿದಿರಲಿಲ್ಲ. ಆದರೆ ತುಂಬ ಕ್ಲೋಸ್ ಇದ್ದಾರೆ. ಮತ್ತೆ ನಂತರ ಅವರನ್ನು ಕರೆದುಕೊಂಡು ಎಲ್ಲಿಗೆ ಹೋದಳು ಅಂತ ತಿಳಿದಿಲ್ಲ. ರಾತ್ರಿ 11 ಆಗಿತ್ತು. ಅಷ್ಟರಲ್ಲಿ ನನ್ನ ಗಂಡನ ಗೆಳೆಯ ರಾಕೇಶ್ ಬಂದು ನನ್ನನ್ನು ಮನೆಗೆ ಬಿಟ್ಟು ಹೋದ. ನನಗೆ ಏನನ್ನೂ ಮಾತನಾಡಲು ಇಷ್ಟವಿರಲಿಲ್ಲ. ಇನ್ನು ನನ್ನ ತಂಗಿ ಬಂದು ಅವರನ್ನು ಗಟ್ಟಿಯಾಗಿ ತಬ್ಬಿಕೊಂಡಿದ್ದು ನೆನೆಸಿಕೊಂಡು ಮನಸ್ಸಿಗೆ ತುಂಬ ನೋವಾಗುತ್ತಿತ್ತು. ಅಕಸ್ಮಾತ್ ಗಂಡನು ಕೂಡ ಹೊರಟು ಹೋದರೆ ನನ್ನ ತಂಗಿಯ ಹಿಂದೆ ಅಂತ ನನ್ನ ಹೊಟ್ಟೆಯಲ್ಲಿರುವ ಮಗುವಿನ ಬಳಿ ಕೇಳಿಕೊಂಡೆ. ಅದು ಸ್ವಲ್ಪ ಮೂಮೆಂಟ್ ಮಾಡಿದಂತೆ ಅನಿಸಿತು. ರಾತ್ರಿ ಪೂರ್ತಿ ನಿದ್ರೆ ಮಾಡದೇ ಇದ್ದಿದ್ದು ಮನಸ್ಸಿಗೆ ತುಂಬ ಘಾಸಿಯಾಗಿತ್ತು. ದೇಹ ಕೂಡ ನನಗೆ ನಾರ್ಮಲ್ ಆಗಿ ಬದುಕಲು ಸಪೋರ್ಟ್ ಮಾಡುತ್ತಿರಲಿಲ್ಲ. ತಲೆ ಸುತ್ತು ಬಂದು ಬಿದ್ದೆ. ಎಚ್ಚರವಾದಾಗ ತಿಳಿದದ್ದು ನಾನು ಆಸ್ಪತ್ರೆಯ ಬೆಡ್ ಮೇಲೆ ಇದ್ದೆ. ನಂತರ ಡಾಕ್ಟರ್ ಸ್ವಲ್ಪ ನನಗೆ ಕ್ಲಾಸ್ ತೆಗೆದುಕೊಂಡು, ನೀವು ನಿಮಗೆ ಸರಿಯಾದ ಆರೈಕೆ ತೆಗೆದುಕೊಳ್ಳುತ್ತಿಲ್ಲ, ರೆಸ್ಟ್ ಕೂಡ ಮಾಡುತ್ತಿಲ್ಲ, ಮಗುವಿನ ಮೇಲೆ ತುಂಬ ಎಫೆಕ್ಟ್ ಆಗಿದೆ ಅಂತ ಹೇಳಿದರು.
ಒಂದೆರಡು ದಿನ ಆಸ್ಪತ್ರೆಯಲ್ಲಿ ಇರಿ ಅಂತ ಡಾಕ್ಟರ್ ಹೇಳಿದರು. ಅತ್ತೆ ಮಾವ ಕೂಡ ಒಪ್ಪಿಕೊಂಡರು. ಸಂಜೆ ಹೊತ್ತು ನಾನು ವಾಕ್ ಮಾಡುತ್ತಿದ್ದೆ ಆಸ್ಪತ್ರೆಯ ಖಾಲಿ ಜಾಗದಲ್ಲಿ. ಆಗ ನನ್ನ ತಂಗಿ ಮತ್ತು ಗಂಡ ಇಬ್ಬರನ್ನು ನೋಡಿದೆ ಅಂತ ತಿಳಿದು ಕೂಡ ಬಂದಿಲ್ಲ. ಅತ್ತೆ ಅವನು ಬೇರೆ ಊರಿಗೆ ಹೋಗಿದ್ದಾನೆ ಅಂತ ಸುಳ್ಳು ಹೇಳಿದರು. ನೋಡಿದರೆ ಇಬ್ಬರು ನಗುತ್ತಾ ಮಾತನಾಡುತ್ತಿದ್ದಾರೆ. ಅದು ಎಲ್ಲ ಬ್ರಾಂಚ್ಗಳನ್ನು ಹೊಂದಿರುವ ಆಸ್ಪತ್ರೆಯಾಗಿತ್ತು. ನಿಧಾನವಾಗಿ ಮೆಟ್ಟಿಲನ್ನು ಹತ್ತಿಕೊಂಡು ಮೇಲೆ ಹೋದೆ. ನನ್ನ ತಂಗಿಯ ಕೆನ್ನೆಗೆ ಒಂದು ಏಟು ಹೊಡೆದು ಭಾವನ ಜೊತೆ ಚಕ್ಕಂದ ಆಡಲು ನಿನಗೆ ನಾಚಿಕೆ ಇಲ್ಲವೇ ಅಂತ. ಆಗ ಅವಳು ಕೋಪಗೊಂಡು ನನ್ನನ್ನು ಆಸ್ಪತ್ರೆಯ ವಾರ್ಡ್ಗೆ ಕರೆದುಕೊಂಡು ಹೋದಳು. ನನ್ನ ಅಪ್ಪ ಆಸ್ಪತ್ರೆಯ ಹಾಸಿಗೆ ಮೇಲೆ ಮಲಗಿದ್ದಾರೆ. ಮೂಗಿಗೆ ಪೈಪ್ ಹಾಕಿದ್ದಾರೆ. ಯೂರಿನ್ ಪಾಸ್ ಮಾಡಲು ಕೂಡ ಪೈಪ್ ಹಾಕಿದ್ದಾರೆ. ವಿಷಯ ಕೇಳಿದಾಗ ಅಮ್ಮ ಸಮಾಧಾನವಾಗಿ ಹೇಳಿದಳು, ನಿನ್ನ ಅಪ್ಪನಿಗೆ ಓಪನ್ ಹಾರ್ಟ್ ಸರ್ಜರಿ ಆಯಿತು. ನಿನ್ನ ಗಂಡ ಬಂದು ದೇವರ ರೀತಿ ಈ ಆಸ್ಪತ್ರೆಯ ಖರ್ಚನ್ನು ವಹಿಸಿಕೊಂಡರು. ಈಗ ನಮಗೆ ತುಂಬ ಸಹಾಯ ಮಾಡಿದ್ದಾರಮ್ಮ. ನಿನಗೆ ತಿಳಿಯದೆ, ನಿನಗೆ ತಿಳಿದರೆ ನೀನು ಬೇಡ ಅಂತ ಹೇಳುತ್ತೀಯಂತೆ ಅಂತ ಅಪ್ಪ ಅಮ್ಮ ಅಳಲು ಶುರು ಮಾಡಿದರು. ಆಗ ನನ್ನ ತಂಗಿ ಬಂದು ಈ ವಿಷಯವಾಗಿ ಮಾತನಾಡಲು ನಾನು ಭಾವನ ಸಹಾಯ ಕೇಳಿದೆ. ಅಕ್ಕ, ನಿನ್ನ ಜೊತೆ ಮಾತನಾಡಲು ನನಗೆ ಮುಖವಿರಲಿಲ್ಲ. ಅಪ್ಪ ಅಮ್ಮನಿಗೆ ಈ ವಿಷಯ ಯಾವುದೇ ಕಾರಣಕ್ಕೂ ನಿನಗೆ ತಿಳಿಸಬಾರದು ಅಂತ ಹೇಳಿದ್ದರು. ಈಗ ಅಪ್ಪ ಡೇಂಜರಿಂದ ಹೊರಗಡೆ ಬಂದಿದ್ದಾರೆ. ಮೊನ್ನೆ ನೀನು ಸಿಕ್ಕಿದಾಗ ಅಪ್ಪನ ಆಪರೇಷನ್ಗೆ ಸ್ವಲ್ಪ ದುಡ್ಡಿನ ಅಗತ್ಯ ಇತ್ತು. ಅದಲ್ಲದೆ ಅವರ ಕಂಡೀಷನ್ ತುಂಬ ಕ್ರಿಟಿಕಲ್ ಆಗಿತ್ತು. ನೀನು ಬೇರೆ ಪ್ರೆಗ್ನೆಂಟ್. ಈ ವಿಷಯ ತಿಳಿದರೆ ತೊಂದರೆ ಆಗುತ್ತದೆ ಅಂತ ಸುಮ್ಮನಾದೆ. ನನ್ನ ಗಂಡ ರಾಕೇಶ್ನನ್ನು ನಿನ್ನ ಹತ್ತಿರ ಕಳಿಸಿದ್ದೆ ನಾನು, ಮನೆಗೆ ಕರೆದುಕೊಂಡು ಹೋಗಲಿ ಅಂತ. ಈಗ ಆರಾಮವಾಗಿದ್ದೀಯಾ? ನಿನ್ನ ಮುಖ ನೋಡಿದಾಗ ನನಗೆ ಸುಳ್ಳು ಹೇಳಲು ಮನಸ್ಸಾಗುವುದಿಲ್ಲ. ನಂತರ ನೀನು ನೋವು ತಿನ್ನುತ್ತೀಯ. ಈಗ ನಿನ್ನ ಅಪ್ಪ ಸಂಪೂರ್ಣವಾಗಿ ಗುಣಮುಖವಾಗಿದ್ದಾರೆ, ಚಿಂತಿಸಬೇಡ ಅಂತ ನನ್ನ ಹಣೆಗೆ ಮುತ್ತು ಕೊಟ್ಟಳು. ನನ್ನ ತಂಗಿ ಬಂದು ನನ್ನನ್ನು ಗಟ್ಟಿಯಾಗಿ ತಬ್ಬಿಕೊಂಡು ನಿನಗೆ ನಾನು ಮಾಡಿದ ಮೋಸಕ್ಕೆ ಕ್ಷಮೆ ಇರಲಿ ಅಂತ ಕೇಳಿದಳು. ನನ್ನ ಗಂಡ ನನ್ನ ಅಪ್ಪನನ್ನು ಕಾಯಿಲೆಯಿಂದ ಕಾಪಾಡಿದ. ನನ್ನ ತಂಗಿ ನನ್ನ ಜೊತೆ ಸರಿ ಹೋಗುವಂತೆ ಮಾಡಿದ. ಒಂದು ಸ್ವಂತ ತಂದೆ ತಾಯಿ ಕೂಡ ಇಷ್ಟು ವರ್ಷಗಳ ಕಾಲ ಮಾಡಲು ಸಾಧ್ಯವಾಗದ ಕೆಲಸವನ್ನು ನನ್ನ ಗಂಡ ನನಗಾಗಿ ಮಾಡಿದ. ಅವನು ಗಂಡನಲ್ಲ, ಯಾವುದೋ ಜನ್ಮದಲ್ಲಿ ನನ್ನ ತಾಯಿಯಾಗಿ ಹುಟ್ಟಿದ್ದ ಅಂತ ಅನಿಸಿತು. ಈಗ ನಾನು, ನನ್ನ ಗಂಡ, ನನ್ನ ತಂಗಿ, ನನ್ನ ಅಪ್ಪ ಅಮ್ಮ ಎಲ್ಲರೂ ಕೂಡ ಖುಷಿಯಾಗಿ ನೆಮ್ಮದಿಯಾಗಿ ಇದ್ದೇವೆ. ಈ ಸುಂದರವಾದ ಬದುಕನ್ನು ಕೊಟ್ಟ ಆ ಭಗವಂತನಿಗೆ ಅನಂತ ಕೋಟಿ ಧನ್ಯವಾದಗಳು.
ಧನ್ಯವಾದಗಳು ಸ್ನೇಹಿತರೆ. ಈ ಕತೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.